ಎಲ್ರಿಗೂ ನಮಸ್ಕಾರ. ಈ ವಿಶ್ವಾವಸು ಸಂವತ್ಸರದಲ್ಲಿ ಎರಡು ಗ್ರಹಣಗಳು ಗೋಚರ ಆಗುತ್ತೆ. ಒಂದು ಖಗ್ರಾಸ ಚಂದ್ರಗ್ರಹಣ, ಇನ್ನೊಂದು ಖಗ್ರಾಸ ಗ್ರಸ್ತೋದಯ ಚಂದ್ರಗ್ರಹಣ ಅಂತ. ಒಂದು ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದರೆ ಇನ್ನೊಂದು ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೆ. ಈ ಗ್ರಹಣದಿಂದ ಯಾವ್ಯಾವ ರಾಶಿಗೆ ಶುಭ ಫಲ, ಯಾವ್ಯಾವ ರಾಶಿಗೆ ಅಶುಭ ಫಲ, ಯಾವ ಸಮಯದಲ್ಲಿ ಗ್ರಹಣ ಹಿಡಿಯುತ್ತೆ, ಬಿಡೋದು ಯಾವಾಗ, ಈ ಟೈಮಲ್ಲಿ ಏನು ಆಚರಣೆ ಮಾಡಬೇಕು, ಯಾವ ಮಂತ್ರನ ಪಠಿಸಬೇಕು ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಮೊದಲಿಗೆ ಗ್ರಹಣ ಅಂದ್ರೇನು ಅಂತ ನೋಡೋಣ. ಸೈಂಟಿಫಿಕ್ ಆಗಿ ಹೇಳಬೇಕಂದ್ರೆ ಚಂದ್ರ ಮತ್ತು ಸೂರ್ಯರ ನಡುವೆ ಭೂಮಿ ಬಂದಾಗ ಚಂದ್ರನ ಮೇಲೆ ಕಿರಣಗಳು ಬೀಳೋದಿಲ್ಲ, ಆಗ ಗ್ರಹಣ ಅಂತ ಕರೀತಾರೆ. ಇನ್ನು ಆಧ್ಯಾತ್ಮಿಕವಾಗಿ ಹೇಳಬೇಕಂದ್ರೆ ಚಂದ್ರ ಮತ್ತು ಸೂರ್ಯರನ್ನು ಗ್ರಹಣಗಳ ಥರ ರಾಹುಕೇತುಗಳು ಕಾಡ್ತವೆ ಅಂತ ಹೇಳಲಾಗುತ್ತೆ. ಅಂದರೆ ಸಮುದ್ರ ಮಂಥನ ಕಾಲದಲ್ಲಿ ಚಂದ್ರ ಸೂರ್ಯರ ಮಧ್ಯೆ ಕೂತ್ಕೊಂಡಿರುವಂತಹ ರಾಕ್ಷಸನೇ ಈ ರಾಹುಕೇತು. ರುಂಡಮುಂಡಗಳು ಬೇರೆಯಾಗಿ ಚಂದ್ರ ಸೂರ್ಯನನ್ನು ಕಾಡ್ತವೆ ಅಂತ ಹೇಳಲಾಗುತ್ತೆ. ಈ ಭಾದ್ರಪದ ಹುಣ್ಣಿಮೆಗೆ ಬರುವಂತಹ ಗ್ರಹಣವು ಸುಮಾರು ಎಪ್ಪತ್ತೇಳು ಪರ್ಸೆಂಟ್ ಜನರಿಗೆ ಕಾಣಸಿಗುತ್ತೆ. ಹಾಗಾಗಿ ಇದರ ಆಚರಣೆ ಮಾಡಲೇಬೇಕು. ಗ್ರಹಣ ಹಿಡಿಯುವ ಆರಿಂದ ಎಂಟು ಗಂಟೆಗಳ ಮುಂಚಿನಿಂದ ಹೊಟ್ಟೆ ಖಾಲಿಯಾಗಿರಬೇಕು. ಅಂದರೆ ಗ್ರಹಣ ಸಮಯದಲ್ಲಿ ಹೊಟ್ಟೆಯಲ್ಲಿ ಏನೂ ಇರಬಾರ್ದು, ಅದು ವಿಷಪೂರಿತ ಆಗುತ್ತೆ ಅಂತ ಹೇಳಲಾಗುತ್ತೆ. ಪೂರ್ವಾಭದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಚಂದ್ರನಿಗೆ ರಾಹುಗ್ರಹಣವು ಹಿಡಿಯುವ ಕಾರಣ ಕುಂಭ, ಕರ್ಕ, ವೃಶ್ಚಿಕ, ಮೀನ ರಾಶಿಯವರಿಗೆ ಅಶುಭ ಫಲವನ್ನು ಉಂಟು ಮಾಡುತ್ತೆ. ಈ ಗ್ರಹಣದ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಸ್ಪರ್ಶ ಆಗುತ್ತೆ. ಮಧ್ಯಕಾಲ ಹನ್ನೊಂದು ನಲವತ್ತೆರಡು, ಅಂದರೆ ಹನ್ನೊಂದು ನಲವತ್ತೆರಡರ ನಂತರ ಸ್ನಾನವನ್ನು ಮಾಡಿ ಜಪ ತಪಾದಿಗಳನ್ನು ಆಚರಿಸಬೇಕು. ಮಧ್ಯರಾತ್ರಿ ಒಂದು ಇಪ್ಪತ್ತಾರಕ್ಕೆ ಈ ಗ್ರಹಣದ ಮೋಕ್ಷವಾಗುತ್ತೆ. ಆದರೆ ಮೂರು ಇಪ್ಪತ್ತೊಂಬತ್ತರ ತನಕ ಆದ್ಯಂತ ಪುಣ್ಯಕಾಲ ಇರುತ್ತೆ. ಹಾಗಾಗಿ ಗ್ರಹಣದ ನಂತರ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ಪುಣ್ಯಕಾಲದ ತನಕ ಧ್ಯಾನಮಗ್ನರಾಗಿರಬೇಕು, ಜಪತಪದಲ್ಲಿ ತೊಡಗಿರಬೇಕು. ಈ ಗ್ರಹಣದ ಸಮಯದಲ್ಲಿ ಯಾರೂ ಕೂಡ ನಿದ್ದೆಯನ್ನು ಮಾಡಬಾರ್ದು. ಮುಖ್ಯವಾಗಿ ಕುಂಭ, ಕರ್ಕ, ವೃಶ್ಚಿಕ, ಮೀನರಾಶಿಯವರು ದೇವರ ಧ್ಯಾನದಲ್ಲಿ ಮಗ್ನರಾಗಿರಬೇಕು. ಗ್ರಹಣ ಶುರುವಾದ ತಕ್ಷಣ ಸ್ನಾನವನ್ನು ಮಾಡಿ ಬಂದು ದೇವರ ಮುಂದೆ ಕುಳಿತು ಭಕ್ತಿಯಿಂದ ದೇವರಲ್ಲಿ ಧ್ಯಾನಸ್ಥಿತರಾಗಿರಬೇಕು. ಓಂ ನಮಃ ಶಿವಾಯ ಎಂದು ಪಂಚಾಕ್ಷರಿ ಮಂತ್ರವನ್ನು ಉಚ್ಚರಿಸ್ತಾ ಇರಬೇಕು. ಇಲ್ಲ ಎಂದರೆ ಓಂ ಚಂದ್ರದೇವಾಯ ನಮಃ ಎಂದು ಚಂದ್ರನ ಧ್ಯಾನದಲ್ಲಿ ತೊಡಗಿರಬೇಕು. ಈ ಗ್ರಹಣದ ಸಮಯದಲ್ಲಿ ಚಂದ್ರನ ಕಿರಣಗಳು ಗರ್ಭಿಣಿ ಸ್ತ್ರೀಯರ ಮೇಲೆ ಬೀಳಬಾರದು. ಗರ್ಭಿಣಿ ಸ್ತ್ರೀಯರು ಇದ್ದಲ್ಲಿ ಮನೆಯಿಂದ ಹೊರಗೆ ಬರದಿದ್ದಲ್ಲಿ ಒಳ್ಳೆಯದು.
ಗ್ರಹಣದ ದಿನ ಅಂದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ನಂತರ ಗ್ರಹಣ ಮೋಕ್ಷ ಪರ್ಯಂತ ಭೋಜನ ನಿಷಿದ್ಧವಾಗಿರುತ್ತದೆ. ಬಾಲ ಮತ್ತು ವೃದ್ಧರು, ಗರ್ಭಿಣಿಯರಿಗೆ ಮಧ್ಯಾಹ್ನ ಮೂರು ಮೂವತ್ತ್ನಾಲ್ಕರ ನಂತರ ಭೋಜನ ನಿಷಿದ್ಧವಾಗಿರುತ್ತದೆ. ಗ್ರಹಣದ ಕಾಲದಲ್ಲಿ ಯಾವುದೇ ಅಡುಗೆಗಳನ್ನು ಕೂಡ ಇಡಬಾರದು. ಅಂದರೆ ಮಾಡಿಟ್ಟಂತಹ ಅಡುಗೆಗಳನ್ನು ಗ್ರಹಣದ ನಂತರ ತಿನ್ನಬಾರದು. ತುಪ್ಪ, ಬೆಲ್ಲ ಇಂತಹ ಹಸಿಯಾಗಿರುವ ಪದಾರ್ಥಗಳು ಅಥವಾ ಅದು ತುಂಬ ದಿನ ಬಾಳಿಕೆ ಬರುವಂತಹ ಕೆಲವೊಂದು ಪದಾರ್ಥಕ್ಕೆ ದರ್ಬೆ ಅಥವಾ ತುಳಸಿ ದಳವನ್ನು ಅದರ ಮೇಲೆ ಇಡಬೇಕು. ಯಾಕೆಂದರೆ ಚಂದ್ರನ ವಿಷಪೂರಿತವಾದಂತಹ ಕಿರಣಗಳು ಆಹಾರದ ಮೇಲೆ ಬೀಳದಿರಲಿ ಅಂತ. ಆದರೆ ಮಾಡಿಟ್ಟಂತಹ ಅಡುಗೆಗಳನ್ನು ಬಳಸಬಾರದು. ಗ್ರಹಣ ಮಧ್ಯಕಾಲ ನಂತರ ಅಂದರೆ ರಾತ್ರಿ ಹನ್ನೊಂದು ನಲವತ್ತೆರಡರ ನಂತರ ತರ್ಪಣಾದಿಗಳನ್ನು ನಡೆಸತಕ್ಕದ್ದು. ಗ್ರಹಣದ ಸಮಯದಲ್ಲಿ ದೇವರನ್ನು ಕೂಡ ನೀರಿನಲ್ಲಿ ಮುಳುಗಿಸಿ ಬಚ್ಚಿಡುತ್ತಾರೆ. ಏಕೆಂದರೆ ಗ್ರಹಣದ ದೋಷ ತಗಲಬಾರದು, ಮೈಲಿಗೆ ಆಗಬಾರದು ಎಂದು. ಹಾಗಾಗಿ ಈ ಸಮಯದಲ್ಲಿ ಧ್ಯಾನಮಗ್ನರಾಗಿರಬೇಕೇ ಹೊರತು ಪೂಜೆಯನ್ನು ಮಾಡತಕ್ಕದ್ದಲ್ಲ. ಸುಮಾರು ಎಂಬತ್ತೆರಡು ನಿಮಿಷಗಳ ಕಾಲ ಇರುವ ಈ ಗ್ರಹಣವು ಪ್ರಪಂಚದ ಆರು ಪಾಯಿಂಟ್ ಎರಡು ಶತಕೋಟಿ ಜನರಿಗೆ ಕಾಣಸಿಗುತ್ತದೆ. ಆದರೆ ಬರಿಗಣ್ಣಿನಿಂದ ಇದನ್ನು ನೋಡಬಾರದೆಂದು ವಿಜ್ಞಾನಿಗಳು ಹೇಳುತ್ತಾರೆ. ಸಂಪೂರ್ಣ ಮತ್ತು ಸ್ಪಷ್ಟ ಗ್ರಹಣವು ಕೆಲವೊಂದು ಸಮಯದಲ್ಲಿ ಕೆಲವೊಂದು ಜಾಗದಲ್ಲಿ ಮಾತ್ರ ಕಾಣಸಿಗುತ್ತದೆ. ಗ್ರಹಣ ದೋಷ ನಿವಾರಣೆಗಾಗಿ ಬಾಳೆ ಎಲೆಯ ಮೇಲೆ ಅಕ್ಕಿ ಕಾಯಿಯನ್ನಿಟ್ಟು ತಾಂಬೂಲವನ್ನಿಟ್ಟು ಗ್ರಹಣ ಕಾಲದಲ್ಲಿ ತುಳಸಿ ದಳದಿಂದ ನೀರನ್ನು ಬಿಟ್ಟು ಹಾಗೆ ಇಟ್ಟು ಮಾರನೇ ದಿನ ದೇವಸ್ಥಾನಗಳಿಗೆ ಸಲ್ಲಿಸಬೇಕು. ಗ್ರಹಣ ಶುರುವಾದಾಗ ಸ್ನಾನ ಮಾಡಿ ಧ್ಯಾನಕ್ಕೆ ಕುಳಿತಂತಹ ನಾವು ಗ್ರಹಣ ಮುಗಿದ ಮೇಲೆ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ನಮ್ಮ ಕೆಲಸದಲ್ಲಿ ತೊಡಗಬೇಕು. ಮನೆಯನ್ನು ಶುದ್ಧೀಕರಿಸಬೇಕು. ದೇವರ ಮನೆಯನ್ನು ಶುದ್ಧೀಕರಿಸಿ ಪೂಜೆಯನ್ನು ಮಾಡಬೇಕು. ನನ್ನ ಈ ಮಾಹಿತಿಗಳು ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. Thank you.